ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಹೇಮಂತ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಕವಿ ಪರಿಚಯವನ್ನು ನೋಡಿ. ಹೆಸರು ಎಸ್.ವಿ. ಪರಮೇಶ್ವರ ಭಟ್ಟ. ಇವರ ಜನನ 8-2-1914. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ. ಕೃತಿ ಇಂದ್ರಚಾಪ, ಸುರಹೊನ್ನೆ, ಉಪ್ಪು ಕಡಲು, ರಾಗಿಣಿ, ಗಗನಚುಕ್ಕಿ ಮುಂತಾದವು. ಇವರ ವೃತ್ತಿ ಕನ್ನಡ ಪ್ರಾಧ್ಯಾಪಕರು. ಪ್ರಶಸ್ತಿ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಗಳ ಪುರಸ್ಕಾರಗಳು ಇವರಿಗೆ ದೊರೆತಿವೆ. ಪ್ರಸ್ತುತ ಹೇಮಂತ ಕವಿತೆಯನ್ನು ಎಸ್.ವಿ. ಪರಮೇಶ್ವರ ಭಟ್ಟರವರ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಈಗ ಮೊದಲಿಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೇಗಿರುತ್ತವೆ? ಉತ್ತರ, ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೂವಿಲ್ಲದೆ, ಹಸಿರಿಲ್ಲದೆ, ಚಿಗುರೆಲೆಗಳಿಲ್ಲದೆ ಬೋಳಾಗಿರುತ್ತವೆ. ಪ್ರಶ್ನೆ 2, ಮಂಜು ಮುಸುಕನು ಹೊದ್ದು ಮಲಗಿರುವವರು ಯಾರು? ಉತ್ತರ, ಮಂಜು ಮುಸುಕನು ಹೊದ್ದು ಹೊಲ ಗದ್ದೆಗಳು ಮಲಗಿವೆ. ಪ್ರಶ್ನೆ 3 ನೋಡಿ ಮಕ್ಕಳ, ಕಾನನದ ಹಕ್ಕಿ ಏನು ಮಾಡುತ್ತಿದೆ? ಉತ್ತರ, ಕಾನನದ ಹಕ್ಕಿ ಕಣ್ಣೀರನ್ನು ಸುರಿಸುತ್ತಿದೆ. ಪ್ರಶ್ನೆ 4, ಎತ್ತಲು ಕಾಣುತ್ತಿರುವ ದೃಶ್ಯ ಯಾವುದು? ಉತ್ತರ, ಬಿಳಿಯ ಮಂಜು, ಹಿಮದ ಗಾಳಿ, ನಡುಗುತ್ತಿರುವ ನೀರಸ ಲೋಕ, ಬರಡಾಗಿರುವ ಬನ, ಜಡವಾಗಿರುವ ಜನ ಎತ್ತಲು ಕಾಣುತ್ತಿರುವ ದೃಶ್ಯಗಳಾಗಿವೆ. ಪ್ರಶ್ನೆ 5, ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಹರಿಯುತ್ತಿದೆ? ಉತ್ತರ, ಮೆಲ್ಲ ಮೆಲ್ಲನೆ ಸುರಿಯುತ್ತಾ ಮುಖದ ಪರದೆಯನ್ನು ಎಳೆದುಕೊಂಡು ಮೈ ನೆನೆದು ನಡುಗುತ್ತಾ ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆಯು ಹರಿಯುತ್ತಿದೆ. ಪ್ರಶ್ನೆ 6, ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ? ಉತ್ತರ, ಹೇಮಂತ ಋತುವಿನ ಕಠಿಣ ಶಾಸನಕ್ಕೆ ತಲೆ ಬಾಗಬೇಕೆಂದು ಕವಿ ಹೇಳುತ್ತಾರೆ.
ಇಲ್ಲಿ ಋತು ಈರು ಬರಿಬೇಕು ಮಕ್ಕಳ. ಹೇಮಂತ ಋತುವಿನಲ್ಲಿ ಕಠಿಣ ಶಾಸನಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ. ಪ್ರಶ್ನೆ 7, ಜೀವಗಳ ಧರ್ಮ ಯಾವುದು? ಉತ್ತರ, ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಉತ್ತರ, ಹೇಮಂತನು ಭೂಮಿಗೆ ಬಂದಿಳಿದಾಗ ಲೋಕದ ಗಿಡಗಳಲ್ಲಿ ಹೂ, ಹಸಿರು ಚಿಗುರೆಲೆಗಳು ಇರಲಿಲ್ಲ. ನಿಸರ್ಗದಲ್ಲಿ ದುಂಬಿಗಳ ದನಿ ಹಾಗೂ ಹಕ್ಕಿಗಳ ಹಾಡೂ ಸಹ ಇರಲಿಲ್ಲ. ಕುಸುಮಗಳಲ್ಲಿ ಸುಗಂಧದ ಗಾಳಿಯೂ ಇರದ ಪರಿಸ್ಥಿತಿ ಇತ್ತು. ಪ್ರಶ್ನೆ 2 ನೋಡಿ ಮಕ್ಕಳ. ಹೊಲ ಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು? ಉತ್ತರ, ಹೇಮಂತನ ಪ್ರಭಾವದಿಂದ ಹೊಲ ಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದು ಮಲಗಿದ್ದವು. ನದಿಗಳು ಮೆಲ್ಲ ಮೆಲ್ಲನೆ ಸುರಿದು ಮುಖದ ಪರದೆಯನ್ನು ಎಳೆದುಕೊಂಡು ಮೈ ನೆನೆದು ನಡುಗುತ್ತಾ ಹರಿಯುತ್ತಿದ್ದವು. ಪ್ರಶ್ನೆ 3, ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ? ಉತ್ತರ, ಹೇಮಂತ ಋತುವಿನಲ್ಲಿ ಮರಗಳಲ್ಲಿನ ಎಲೆಗಳು ಹಣ್ಣಾಗಿ ಉದುರುತ್ತಿರುತ್ತವೆ. ಮರಗಳಲ್ಲಿ ಹೂ, ಹಸಿರು ಎಲೆಗಳಿಲ್ಲದ ಸ್ಥಿತಿಯನ್ನು ಕಾನನದ ಹಕ್ಕಿ ನೋಡಿ ಕಣ್ಣೀರು ಸುರಿಸುತ್ತಿದೆ ಎಂದು ಕವಿ ಮರಗಳ ಸ್ಥಿತಿಯನ್ನು ವರ್ಣಿಸಿದ್ದಾರೆ. ಪ್ರಶ್ನೆ 4, ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬಹುದು, ಸ್ವೀಕರಿಸಬೇಕು? ಉತ್ತರ, ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ. ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ. ಒಂದೊಂದು ಋತುವಿನಲ್ಲಿಯೂ ಒಂದೊಂದು ರೀತಿಯ ಸಂಸ್ಕಾರ ಪಡೆಯಬೇಕು. ಅದು ಜೀವಗಳ ಧರ್ಮವಾಗಿದೆ. ಮನುಷ್ಯ ಹೀಗೆ ಜೀವನದಲ್ಲಿ ಬರುವ ಕಷ್ಟ ನಷ್ಟಗಳನ್ನು ಎದುರಿಸುತ್ತಾ ಸಾಗಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ. ಉತ್ತರವನ್ನು ನೋಡೋಣ ಈಗ. ಹೇಮಂತ ಋತುವಿನ ಆರಂಭ ಕಾಲದಲ್ಲಿ ಪ್ರಕೃತಿಯಲ್ಲಿ ಮೈ ನಡುಗಿಸುವ ಚಳಿ ಇರುತ್ತದೆ. ಎಲ್ಲೆಲ್ಲೂ ಹಿಮ ಮಂಜು ಬೀಳುತ್ತಿರುತ್ತದೆ. ಗಿಡಗಳಲ್ಲಿ ಹೂ, ಹಸಿರು ಚಿಗುರುಗಳಿರುವುದಿಲ್ಲ.
ದುಂಬಿಗಳ ಮಧುರವಾದ ಧ್ವನಿ ಹಾಗೂ ಹಕ್ಕಿಗಳ ಹಾಡು ಕೇಳಿಸುವುದಿಲ್ಲ. ಹೂಗಳಲ್ಲಿನ ಸುಗಂಧ ಗಾಳಿ ಇರುವುದಿಲ್ಲ. ಕೆಂಪಾದ ಚಿಗುರೆಲೆಗಳಿಂದ ರಥವನ್ನು ಸಿಂಗರಿಸಿದಂತೆ ಗಿಡ ಮರಗಳು ಕಾಣದೆ ಸಪ್ಪೆ ಮುಖವನ್ನು ಮಾಡಿಕೊಂಡು ಬರಿದಾಗಿ ಕಾಣುತ್ತಿರುತ್ತವೆ. ಗಿಡ ಮರಗಳು ತಾವು ಭಾಗ್ಯಹೀನರೆಂದುಕೊಂಡು ಮೌನವಾಗಿ ನಿಂತಿರುತ್ತವೆ. ಹೇಮಂತನ ಪ್ರಭಾವದಿಂದ ಹೊಲ ಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದು ಮಲಗಿರುತ್ತವೆ. ನದಿಗಳು ಮೆಲ್ಲ ಮೆಲ್ಲನೆ ಸುರಿದು ಮುಖದ ಪರದೆಯನ್ನು ಎಳೆದುಕೊಂಡು ಮೈ ನೆನೆದು ನಡುಗುತ್ತಾ ಹರಿಯುತ್ತಿರುತ್ತವೆ. ಮರಗಳಲ್ಲಿನ ಎಲೆಗಳು ಹಣ್ಣಾಗಿ ಉದುರುತ್ತಿರುತ್ತವೆ. ಮರಗಳಲ್ಲಿ ಹೂ, ಹಸಿರು ಎಲೆಗಳಿಲ್ಲದ ಸ್ಥಿತಿಯನ್ನು ಕಾನನದ ಹಕ್ಕಿ ನೋಡಿ ಕಣ್ಣೀರು ಸುರಿಸುತ್ತಿರುತ್ತದೆ. ಹಿಮದ ನೀರ ಹನಿಗಳ ಜೊತೆ ತಣ್ಣನೆಯ ಗಾಳಿ ಬೀಸಿ ಮಾನವನಿಗೂ ತೊಂದರೆಯನ್ನು ನೀಡುತ್ತದೆ. ಎತ್ತ ನೋಡಿದರೂ ಬಿಳಿ ಮಂಜು, ಹಿಮ ಗಾಳಿಗಳಿಂದ ಎಲ್ಲರೂ ಮೌನವಾಗಿ ನಡುಗುತ್ತಿರುತ್ತಾರೆ. ಎಲ್ಲೆಲ್ಲೂ ಬರಡು ಬನಗಳು ತುಂಬಿದ್ದರಿಂದ ಮನುಷ್ಯನು ಜಡತ್ವದಿಂದ ಬೇಸರ ಪಡುತ್ತಾನೆ. ಮನುಷ್ಯ ಹೀಗೆ ಬೇಸರ ಪಡದೆ ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಬೇಕು. ಇದು ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳಲು ಮಾಡಿರುವ ಒಂದು ಒಳಮರ್ಮ. ಒಂದೊಂದು ಋತುವಿನಲ್ಲಿಯೂ ಒಂದೊಂದು ರೀತಿಯ ಸಂಸ್ಕಾರ ಪಡೆದು ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಮನುಷ್ಯ ಹೊಂದಾಣಿಕೆಯನ್ನು ಮಾಡಿಕೊಳ್ಳಬೇಕು ಎಂದು ಕವಿ ಈ ಕವಿತೆಯಲ್ಲಿ ವಿವರಿಸಿದ್ದಾರೆ. ನೆಕ್ಸ್ಟ್ ರೀಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ವಾಕ್ಯಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ. ಮೊದಲನೇ ವಾಕ್ಯವನ್ನು ನೋಡಿ. ಚೆಂಗುಡಿಯ ಸಿಂಗರದ ವರವರೂಥಗಳೆನಿಸಿ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಎಸ್.ವಿ. ಪರಮೇಶ್ವರ ಭಟ್ಟ ಅವರ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡಿ ಮಕ್ಕಳ. ಹೇಮಂತ ಋತುವಿನಲ್ಲಿ ಗಿಡ ಮರಗಳಲ್ಲಿ ಹೂ, ಹಸಿರು ಚಿಗುರೆಲೆಗಳಿಲ್ಲದಿರುವುದನ್ನು ಕಂಡು ಗಿಡ ಮರಗಳು ಕೆಂಪಾದ ಚಿಗುರೆಲೆಗಳನ್ನು ಹೊಂದಿ ರಥದಂತೆ ಸಿಂಗರಿಸಿಕೊಂಡಿರಬೇಕೆಂಬುದನ್ನು ಕವಿ ವರ್ಣಿಸಿದ್ದಾರೆ.
ಸ್ವಾರಸ್ಯವನ್ನು ನೋಡಿ. ಕವಿ ಗಿಡ ಮರಗಳನ್ನು ಸಿಂಗರಿಸಿದ ರಥಕ್ಕೆ ಹೋಲಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಎರಡನೇ ವಾಕ್ಯವನ್ನು ನೋಡಿ. ಸುಯ್ಯಲರ ಸೂಸುತ್ತಿವೆ ನಿನ್ನ ಹಳಿದು. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ಹೇಮಂತ ಋತುವಿನಲ್ಲಿ ಆಗಮನವಾದ ಮೇಲೆ ಹೊಲ ಗದ್ದೆಗಳು ಮಂಜಿನ ಮುಸುಕನ್ನು ಹೊದ್ದುಕೊಂಡು ಮಲಗಿರುತ್ತವೆ. ಆಗ ಮನುಷ್ಯ ಹೇಮಂತ ಋತುವನ್ನು ಹಳಿಯುತ್ತಾ ಸುಯ್ಯಲರ ಸೂಸುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸುತ್ತಾನೆ ಎಂಬುದನ್ನು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯ: ಮನುಷ್ಯ ಕಷ್ಟ ಬಂತೆಂದು ಹಳಿಯದೆ ಋತುಗಳಿಗೆ ತಕ್ಕಂತೆ ಬದಲಾಗಬೇಕೆಂಬುದು ಇಲ್ಲಿ ಬಹಳ ಸ್ವಾರಸ್ಯಕರವಾಗಿದೆ. ಮೂರನೇ ವಾಕ್ಯವನ್ನು ನೋಡಿ. ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭವನ್ನು ನೋಡಿ. ಹೇಮಂತ ಋತುವಿನಲ್ಲಿ ಮೈ ನಡುಗಿಸುವ ಚಳಿ ಇರುತ್ತದೆ. ಗಿಡ ಮರಗಳಲ್ಲಿ ಯಾವುದೇ ಹೂವು, ಹಸಿರು ಚಿಗುರೆಲೆಗಳಿರುವುದಿಲ್ಲ. ಮರಗಳಲ್ಲಿನ ಹಣ್ಣೆಲೆಗಳು ಉದುರಿ ಬೋಳಾಗಿರುತ್ತವೆ. ಈ ಸ್ಥಿತಿಯನ್ನು ಕಂಡ ಕಾನನದ ಪಕ್ಷಿ ಕಣ್ಣೀರ ಸುರಿಸುತ್ತಿದೆ ಎಂದು ಕವಿ ವರ್ಣಿಸಿದ್ದಾರೆ. ಸ್ವಾರಸ್ಯವನ್ನು ನೋಡಿ. ಪಕ್ಷಿಗಳಿಗೆ ಗಿಡ ಮರಗಳು ಆಶ್ರಯ ತಾಣವಾಗಿರುವುದರಿಂದ ಪಕ್ಷಿಗಳು ಅನುಭವಿಸುವ ತೊಂದರೆಗಳನ್ನು ನೆನೆದು ದುಃಖಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನಾಲ್ಕನೇ ವಾಕ್ಯವನ್ನು ನೋಡಿ ಮಕ್ಕಳ. ಎತ್ತಲುಂ ನಡುಗುತಿಹ ನೀರಾವಲೋಕ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ ನೋಡಿ. ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಜಡತ್ವದಿಂದ ಕೂಡಿರುತ್ತದೆ. ಹಕ್ಕಿಗಳು ಹಾರಾಟವನ್ನು ಕಡಿಮೆ ಮಾಡುತ್ತವೆ. ಗಿಡ ಮರಗಳ ಎಲೆ ಉದುರಿ ಬೋಳಾಗಿ ನಿಲ್ಲುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ಆಹಾರವೂ ಕಡಿಮೆಯಾಗುತ್ತದೆ. ಯಾವ ಭಾಗದಲ್ಲಿ ನೋಡಿದರೂ ಬಿಳಿ ಮಂಜು, ಹಿಮಗಾಳಿಯಿಂದ ಕೂಡಿರುತ್ತದೆ. ಇದರಿಂದ ಎಲ್ಲರೂ ಚಳಿಯಲ್ಲಿ ನಡುಗುತ್ತಾ ಮೌನವಾಗಿದ್ದಾರೆ ಎಂದು ಕವಿ ಈ ಮೇಲಿನ ವಾಕ್ಯದ ಮೂಲಕ ವರ್ಣಿಸಿದ್ದಾರೆ. ಸ್ವಾರಸ್ಯವನ್ನು ನೋಡಿ. ಬದುಕಿನಲ್ಲಿ ಎದುರಾಗುವ ಕಷ್ಟಗಳನ್ನು ಸಹಿಸಿಕೊಂಡು ಮುಂದೆ ಬರುವ ಋತುವಿಗಾಗಿ ಕಾಯಬೇಕು ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಐದನೇ ವಾಕ್ಯ ನೋಡಿ. ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭವನ್ನು ನೋಡಿ. ಹೇಮಂತ ಋತುವಿನಲ್ಲಿ ಹಿಮ, ಮಂಜು, ಚಳಿಯಿಂದ ಕೂಡಿರುತ್ತದೆ ಎಂದು ಬೇಸರ ಪಡದೆ ಋತುಗಳಿಗೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಹೇಮಂತ ಋತುವಿನ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಎಂದು ಕವಿ ವಿವರಿಸಿದ್ದಾರೆ. ಸ್ವಾರಸ್ಯವನ್ನು ನೋಡಿ.
ಪ್ರಕೃತಿಯೊಂದಿಗೆ ನಾವು ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಋತುಗಳಿಗೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಂಡು ಸಾಗಬೇಕು ಎಂಬುದೇ ಇಲ್ಲಿನ ಸ್ವಾರಸ್ಯವಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಮೊದಲನೇದಾಗಿ ಸಿಂಗರ ಅಂದರೆ ಸಿಂಗಾರ, ಮರುತ ಅಂದರೆ ಮಾರುತ. ಎರಡನೇದಾಗಿ ಮೌನ ಮಾತು, ಜಡ ಜಂಗಮ, ಬನ ವನ, ಮೊಗ ಮುಖ. ನಾಲ್ಕನೇದಾಗಿ ಚಿಗುರೆಲೆ ಲೋಪಸಂಧಿ, ತಲೆವಾಗು ಆಗಮ ಸಂಧಿ. ಐದನೇದಾಗಿ ನೀರವ ಮೌನ, ಕಠಿಣ ಕಷ್ಟ. ಮಕ್ಕಳ, ಇಲ್ಲಿಗೆ ಹೇಮಂತ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಕವಿ ಪರಿಚಯ, ಪ್ರಶ್ನೋತ್ತರಗಳು, ಸಂದರ್ಭ ಸಹಿತ ಎಲ್ಲವೂ ಮುಗಿದಾಗಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.